ಇದು ನೋಡಿ 25 ಸೀಟ್ರು ಟಾಟಾ ಮಾರ್ಕೋಪೋಲೋ 23 ಮಾಡಲ್ ಇದು. ಇದು ಬಂದು ನಿಮಗೆ 19.5 ಲಕ್ಷ ಕೊಡ್ತೀನಿ. ಇದು ನೋಡಿ ಸ್ಕೂಲ್ಗಾಗುತ್ತೆ, ಕಾಲೇಜ್ಗಾಗುತ್ತೆ, ಆಮೇಲೆ ITBT ಕಂಪ್ನಿಗಾಗುತ್ತೆ. 19.5 ಇದು ಮಾಡ್ತಾ ಇದ್ದೀವಿ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಅಶೋಕ್ ಲೇಲ್ಯಾಂಡ್ ಬಂದು ನಮ್ಮ ಹತ್ರ 6 ಬಸ್ ಇದೆ. ಟಾಟಾ ಮಾರ್ಕೋಪೋಲೋ ಬಂದು ನೋಡಿ 5 ಬಸ್ ಇದೆ. ಆ ಥರ ಟಾಟಾ ಮಾರ್ಕೋಪೋಲೋ 5 ಬಸ್ ಇದೆ ನೋಡಿ. ಇದನ್ನು 19 ಮ್ಯಾನುಫ್ಯಾಕ್ಚರ್ 20 ರಿಜಿಸ್ಟ್ರೇಷನು. ನಿಮಗೆ ಒಂದು 18 ಲಕ್ಷ ಕೊಡ್ತೀನಿ ನೋಡಿ. ಲೋನು ಮಾಡಿಸ್ಕೊಡ್ತೀವಿ, ಫುಲ್ ಕ್ಯಾಶ್ ಕೊಟ್ಟರೆ ನೆಗೋಷಿಯಬಲ್ ಆಗುತ್ತೆ. 2022 9+1 ಇದು. 9+1 ಇದು ಟಾಟಾ ವೆಂಗರು. ನಿಮಗೆ 83,000 ಓಡಿದೆ ಗಾಡಿ ನೋಡಿ. ಸ್ಕೂಲ್ಗೆ ಆಗುತ್ತೆ ನೋಡಿ, ಇದು ಸ್ಕೂಲ್ಗೆ ITBT ಕಂಪ್ನಿಗೆ ಆಗತ್ತೆ ನೋಡಿ. 9+1 ಇದು 12 ಲಕ್ಷ ಹೇಳ್ತೀವಿ, 11.5 ಲಕ್ಷ ಕೊಡ್ತೀವಿ. ಒಂದು 9ರಿಂದ 10 ಲಕ್ಷ ಲೋನು ಆಗುತ್ತೆ. ಎಲ್ಲ ಮಾಡಲ್ ಒಂದೇ, 23 ಮಾಡಲ್ಲು.
ಹಾಂ ಸರ್.
ನೀವು ಯಾವುದೇ ತೊಗೊಳ್ಳಿ, 19.5 ಲಕ್ಷ, 19.5 ಲಕ್ಷ.
ಹಾಂ ಸರ್.
25 ಸೀಟ್ರ್ ಎಲ್ಲ ಗಾಡಿನೂ.
ಓಕೆ, ನೋಡಿ.
ನಾಲ್ಕಿದೆ, ಈ 33 ಸೀಟು ಸೋಲ್ಡ್ ಆಗಿದೆ ಇದು.
ಹಾಂ ಹಾಂ
ಇನ್ನು 4 ವೆಹಿಕಲ್ ಇದೆ, 25 ಸೀಟ್ ಇದೆ. ಟಾಟಾ ವೆಂಗರ್ ಬಂದು 12 ಲಕ್ಷ ಇಟ್ಟಿದ್ದೆ.
ಹಾಂ ಸರ್.
ನಿಮ್ಮ ಚಾನೆಲ್ ಕಡೆಯಿಂದ 11 ಲಕ್ಷಕ್ಕೆ ಕೊಡ್ತೀನಿ ಹೋಗಿ. ಹೌದು, 9ರಿಂದ 10 ಲಕ್ಷ ಲೋನ್ ಮಾಡ್ಕೊಡ್ತೀನಿ
10 ಲಕ್ಷ ಲೋನ್ ಮಾಡಿಕೊಡ್ತಾರೆ ಮಲೆ ಮಹದೇಶ್ವರ ಕಾರ್ಸ್ ಅವರು. Thank you sir.
sir. ಒಂದಲ್ಲ 10 ಸತಿ ನೋಡಿ ಗಾಡಿ ತಗೊಳ್ಳಿ, ಮೆಕ್ಯಾನಿಕ್ ಕರ್ಕೊಂಬಂದು ಚೆಕ್ ಮಾಡಿ ತಗೊಳ್ಳಿ.
ಹ್ಞೂ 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 ಹ್ಞೂ
ಬಲವಂತ ಮಾಡಲ್ಲ ವ್ಯಾಪಾರದಲ್ಲಿ. ನಿಮ್ಗೆ ಓಕೆ ಆದರೆ, ಯಾಕಂದ್ರೆ ನೀವು ದುಡಿಯೋಕೆ ತೊಗೊಂಡೋಗೋದು, ಒಳ್ಳೇದಾಗಲಿ ಅಂತ ನೀವು ದುಡಿಯೋಕೆ ತೊಗೊಳ್ಳೋದು.
ಹೌದು ಹೌದು ಹೌದು. ಹ್ಞೂ ಹ್ಞೂ ಹಾಂ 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 ಹಾಂ
ಒಂದಲ್ಲ 10 ಸತಿ ನೋಡಿ ತಗೊಳ್ಳಿ. ಬಂದಿದ್ದೀರಾ ತಗೊಳ್ಳೇಬೇಕಂತೇನಿಲ್ಲ, 10 ಸತಿ ಬಂದು ನೋಡಿದ್ರು ನಾವು ಬೇಜಾರು ಮಾಡ್ಕೊಳ್ಳಲ್ಲ.
ಹಾಂ ಸರ್.
ಗಾಡಿ ನಿಮಗೆ ಇಷ್ಟ ಆದರೆ ತಗೊಳ್ಳಿ, ಇಲ್ಲಾಂದ್ರೆ ಬೇಡ.
ಓಕೆ.
ಬೆಂಗಳೂರಲ್ಲಿ Mysore ನ್ಯಾಂಡಳ್ಳಿ ಇದೆ, ಅದ್ರ ಆಪೋಸಿಟ್ BHL factory ಇದೆ, ಅದ್ರ ಆಪೋಸಿಟಲ್ಲೇ ಇರೋದು ಸೆಡ್ಡು.
ಹಾಂ ಹಾಂ ಹೌದು. ಹಾಂ ಹಾಂ ಹಾಂ
ಇಲ್ಲೇ ಬಂದು ವೆಹಿಕಲ್ ನೋಡಬೇಕು. ಕಾರ್ ನೋಡ್ಬೇಕಂದ್ರೆ ರಾಜರಾಜೇಶ್ವರಿ ನಗರ ಬರಬೇಕು, ಬಸ್ ನೋಡ್ಬೇಕಂದ್ರೆ BHL factory opposite ಬರಬೇಕು.
ಹ್ಞೂ. ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್ Auraa Tv ಗೆ ಸ್ವಾಗತ. ನಮ್ಮ ಚಾನಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನಿವತ್ತು RR ನಗರದಲ್ಲಿದ್ದೀನಿ, ಅಂದರೆ ಮಲೆ ಮಹದೇಶ್ವರ ಕಾರ್ಸಲ್ಲಿದ್ದೀನಿ. ಹೇಗೆ ರೈತರು ಮೇಕೆಗಳು, ದನಗಳು, ಕುರಿಗಳು ಸಾಕ್ತಾರೋ ಹಾಗೆ ಇವರು ಕೂಡ ಬಸ್ಗಳು, ಕಾರ್ಗಳು ಮತ್ತು TTಗಳು ಸಾಕಿದ್ದಾರೆ. ಹಾಗಾದರೆ ನಮ್ಮ ಜೊತೆ ಇವತ್ತು ಮಲೆ ಮಹದೇಶ್ವರ ಕಾರ್ಸ್ ವತಿಯಿಂದ ಉಮೇಶ್ ಸರ್ ಇರ್ತಾರೆ, ಓನರು, ಸಂಪೂರ್ಣ ಮಾಹಿತಿ ಹೇಳ್ತಾರೆ. ನಮ್ಮ Auraa Tv ಗೆ ಬರಮಾಡ್ಕೊಂಡು ಬನ್ನಿ ಸರ್. ನಮಸ್ಕಾರ ಸರ್.
ಸರ್ ನಮಸ್ಕಾರ ನಿಮಗೂ.
ಸರ್, ನಮ್ಮ Auraa Tv ಗೆ ಸ್ವಾಗತ ಸರ್.
Thank you.
Sir, ಈಗ ಸುಮಾರು ವಿಡಿಯೋಗಳು ಮಾಡಿಬಿಟ್ಟು ಸರ್ ಮಲೆ ಮಹದೇಶ್ವರದಲ್ಲಿ. ನಾನು ಹೇಳ್ದಂಗೆ ರೈತರು ಹೆಂಗೆ ಮೇಕೆಗಳು, ದನಗಳು ಸಾಕಿರ್ತಾರೆ, ಆ ಥರ ನೀವು ಕಾರು, ಬಸ್ಸು ಎಲ್ಲ ಸಾಕಿದ್ದೀರಾ ಸರ್?
ಎಲ್ಲ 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 ಮಿಕ್ಸ್ ಇರುತ್ತೆ ಸರ್ ನಮ್ಮ ಹತ್ರ.
ಯಾ ಸರ್. ಹಾಂ ಸರ್.
ಕಾರ್ಗಳಿದೆ, ಟೆಂಪೋ ಟ್ರಾವೆಲರ್ ಇದೆ, ಬಸ್ಗಳಿದೆ, ಎಲ್ಲ ಮಿಕ್ಸ್ ಇದೆ.
ಹ್ಞೂ ಹ್ಞೂ
ಆಮೇಲೆ ಟಾಟಾ ವೆಂಗರ್ ಇದೆ, ಎಲ್ಲ ಥರ ಗಾಡಿ ಇದೆ.
ಹ್ಞೂ ಹ್ಞೂ ಹ್ಞೂ
ಮರಾಜ್ ಇದೆ, ಎರ್ಟಿಗಾ ಇದೆ, ಇಟಿಎಸ್, ಡಿಸೈರು, ಎಕ್ಸೆಂಟು, ರಿಡ್ಜು ಎಲ್ಲ ಆಲ್ಮೋಸ್ಟ್ ಎಲ್ಲ ಗಾಡಿ ಸಿಗುತ್ತೆ.
ಓಕೆ. ಹ್ಞೂ ಹ್ಞೂ ಓಕೆ ಸರ್, ನಮ್ಮ Auraa Tv ಯಲ್ಲಿ ಪ್ರತಿಯೊಂದು ವಿಡಿಯೋನು ಕೂಡ ಜನರ ಮೆಚ್ಚುಗೆ ಪಟ್ಟಿದೆ. ಅಂದರೆ ನೀವು ಲೋನ್ ಫೆಸಿಲಿಟಿ ಆಗಿರ್ಬೋದು, ಜೊತೆಗೆ ಎಕ್ಸ್ಚೇಂಜ್ ಮೇಳನೂ ಕೂಡ ಇಟ್ಟಿದ್ರಿ.
ಹೌದು,
ಇನ್ನೂ ಕಂಟಿನ್ಯೂ ಇರುತ್ತಾ ಸರ್ ಅದು?
ಕಂಟಿನ್ಯೂ ಇರುತ್ತೆ ಗಾಡಿ ಮೇಲೆ.
ಓಕೆ.
ಇದು ಯಾವ ಗಾಡಿ ಯಾರು ತೊಗೊಳ್ಳಿ, ಎಕ್ಸ್ಚೇಂಜ್ ಆಫರ್ ಇದೆ.
ಹ್ಞೂ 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 ಓಕೆ ಓಕೆ
ಬಸ್ಸಿಗಿಲ್ಲ, ಕಾರ್ಗಳು ಯಾವ್ದು ಬೇಕಾದ್ರೂ ತೊಗೋಬೋದು. TTಗೂ ಎಕ್ಸ್ಚೇಂಜ್ ಆಫರ್ ಇದೆ, TTಗೂ ಮಾಡ್ಕೋಬೋದು. ಟಾಟಾ ವೆಂಗರ್ಗೂ ಎಕ್ಸ್ಚೇಂಜ್ ಆಫರ್ ಇದೆ.
ಓಕೆ.
ನಮ್ಮ 365 ದಿನ ಎಕ್ಸ್ಚೇಂಜ್ ಆಫರ್ ಇರುತ್ತೆ.
365 ದಿನ ನಮ್ಮ ಬೆಂಗಳೂರಲ್ಲಿ ಏಕೈಕ ಶೋರೂಮ್ ಅಂತ ಹೇಳ್ಬೋದು ಮಲೆ ಮಹದೇಶ್ವರ ಕಾರ್ಸ್ ಅವರು. 365 ದಿನ ಕೂಡ ಎಕ್ಸ್ಚೇಂಜ್ ಆಫರ್ ಕೊಡ್ತಾರೆ. ಬಸ್ಗಳು ಬಿಟ್ಟು ಕಾರ್ಗಳಿಗೆ ಮಾತ್ರ.
ನೋಡೋಣ ವೀಕ್ಷಕರೇ, ಇವತ್ತಿನ ಎಪಿಸೋಡ್ ಬಂದ್ಬಿಟ್ಟು ಬಸ್ಗಳ ಬಗ್ಗೆ ಮಾಡ್ತಾ ಇದೀವಿ. ಯಾವ ಮಾಡೆಲ್ಗಳು ಇರುತ್ತೆ, ಏನೆಲ್ಲ ರೇಟ್ ಇರುತ್ತೆ, ಲೋನ್ ಫೆಸಿಲಿಟಿ ಇರುತ್ತೆ ನೋಡೋಣ. ಹಾಂ ಸರ್.
ಆಮೇಲೆ ನಿಮಗೆ 16 ಮಾಡಲಿಂದ ಟೆಂಪೋ ಟ್ರಾವೆಲರು ಲೋನು ಮಾಡಿಸ್ಕೊಡ್ತೀವಿ.
ಹಾಂ ಸರ್. 16 ಮಾಡಲಿಂದ ಅಂದರೆ 2016 ಮಾಡಲ್ ಯಾವ ಇರುತ್ತೋ ಅಲ್ಲಿಂದ.
ಹೌದು, ಟೆಂಪೋ ಟ್ರಾವೆಲರ್ಗೂ ಲೋನ್ ಆಗುತ್ತೆ, ಕಾರ್ಗೂ ಲೋನ್ ಆಗುತ್ತೆ, ಆಲ್ಮೋಸ್ಟ್ ಎಲ್ಲ ಗಾಡಿಗೂ ಲೋನ್ ಮಾಡ್ಕೊಡ್ತೀವಿ.
ಹಾಂ ಸರ್.
ಆಮೇಲೆ ಬಸ್ ಇದೆ ನೋಡಿ, ಅಶೋಕ್ ಲೇಲ್ಯಾಂಡ್ 6 ಗಾಡಿ ಇದೆ, ಅದಕ್ಕೂ ಲೋನ್ ಮಾಡಿಸ್ಕೊಡ್ತೀವಿ.
ಹಾಂ, 6. ಓಕೆ ಓಕೆ ವೀಕ್ಷಕರೇ, ನೋಡೋಣ ಗಾಡಿಗಳು ಯಾವ ರೀತಿ ಕಂಡೀಷನ್ ಇದ್ದಾವೆ, ಜೊತೆಗೆ ಏನೆಲ್ಲ ರೇಟ್ ಇರುತ್ತೆ ನೋಡೋಣ ಬನ್ನಿ ಸರ್. ಹೇಳ್ತೀರಾ ಸರ್ ಈಗ? ಬನ್ನಿ ಸರ್ ಹೋಗೋಣ.
ಬನ್ನಿ ಸರ್, ಬನ್ನಿ ತೋರಿಸ್ಕೊಡ್ತೀವಿ.
ಹಾಂ ಹಾಂ ಸರ್, ಮೊದಲನೇದು ಯಾವ ಬಸ್ ತೋರಿಸ್ತಿದ್ರೆ, ಯಾವ ಕಂಪ್ನಿದು ಅಂತ ಅದು?
ನೇಮ್ ಸರ್, ಇದೆಲ್ಲ 6 ಗಾಡಿನೂ ಅಶೋಕ್ ಲೇಲ್ಯಾಂಡ್ ಲಿಂಕ್ಸ್ ಇದೆ ನೋಡಿ.
ಹಾಂ ಹಾಂ ಹಾಂ
6 ಗಾಡಿನೂ ಅಶೋಕ್ ಲೇಲ್ಯಾಂಡ್ ಲಿಂಕ್ಸ್ ಇದೆ.
ಹಾಂ ಹಾಂ
19 ಮ್ಯಾನುಫ್ಯಾಕ್ಚರ್, 20 ರಿಜಿಸ್ಟ್ರೇಷನ್ ಇದೆ ಗಾಡಿ.
ಹಾಂ ಹಾಂ
6 ಗಾಡಿ ಇದೆ. ನಿಮಗೆ ಲೋನು ಮಾಡಿಸ್ಕೊಡ್ತೀನಿ. ಲೋನ್ ಬೇಕಂದರೆ ಲೋನು ಮಾಡಿಸ್ಕೊಡ್ತೀನಿ.
ಓಕೆ,
18.5 ಲಕ್ಷ ಕೋಟ್ ಮಾಡ್ತಾ ಇದ್ದೀನಿ, ಒಂದು 17.5 ಲಕ್ಷ ಕೊಡ್ತೀನಿ.
17 ಲಕ್ಷ ಕೊಡ್ತಾ ಇದ್ದೀರಾ, ಜೊತೆಗೆ ಲೋನು ಕೂಡ ಆಗುತ್ತೆ ಅಂತೀರಾ ಸರ್?
17.5 ಲಕ್ಷ ಕೊಡ್ತೀನಿ. ಲೋನು ಮಾಡಿಸ್ಕೊಡ್ತೀವಿ. ಫುಲ್ ಕ್ಯಾಶ್ಗೂ ತೊಗೊಬೋದು. ಫುಲ್ ಕ್ಯಾಶ್ ಕೊಟ್ಟರೆ ಇನ್ನೂ ನೆಗೋಷಿಯಬಲ್ ಆಗುತ್ತೆ.
ಹಾಂ ಸರ್.
ಲೋನು ಬೇಕಾದ್ರೆ ಮಾಡಿಸ್ಕೊಡ್ತೀವಿ.
Okay, super sir. Sir, ಒಳಗಡೆ ಎಲ್ಲ ಕಂಡೀಷನ್ ಯಾವ ರೀತಿ ಇರುತ್ತೆ ಸರ್?
ನೋಡಿ ಬನ್ನಿ, ಒಂದು ಗಾಡಿ ತೋರಿಸ್ತೀನಿ. ಆಮೇಲೆ 25 ಸೀಟ್ರು AC ಗಾಡಿ ಇದೆಲ್ಲ, AC ಗಾಡಿ.
ಓಕೆ, ಓ AC ಗಾಡಿನಾ ಇದು? ಓಕೆ
ಬನ್ನಿ.
ನೋಡಿ, ಓ ಹೋ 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 ಹೋ, ಫುಲ್ ಹೊಸ್ದಾಗಿದೆಯಲ್ಲ ಸರ್ ಗಾಡಿ ಇದು?
ಹೌದು ಹೌದು.
ಓ ಸೂಪರ್ ಸರ್, ಸಖತ್ತಾಗಿ ಮೇಂಟೈನ್ ಮಾಡಿದ್ದೀರಾ ಸರ್. ಸೀಟ್ಗಳು ಕೂಡ ನೋಡಿ ವೀಕ್ಷಕರೇ, ಹೊಸದಾಗಿದೆ. ಜೊತೆಗೆ ಎಸ್ ಸರ್, ಹೇಳಿ ಸರ್ ಈ ಗಾಡಿ ಡಾಕ್ಯುಮೆಂಟ್ಸು.
ನೋಡಿ, ಹಾಗೆ AC ಬರುತ್ತೆ, AC ಬರುತ್ತೆ.
AC okay. ಹಾಂ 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 ಸರ್,
25 ಸೀಟ್ರು. ನಿಮಗೆ ಲೋನು ಮಾಡಿಸ್ಕೊಡ್ತೀನಿ, ನೆಗೋಷಿಯಬಲ್ ಆಗುತ್ತೆ. ಫುಲ್ ಕ್ಯಾಶ್ ಕೊಟ್ಟರೆ ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀವಿ.
ಫುಲ್ ಕ್ಯಾಶ್ ಕೊಟ್ಟರೆ ನೆಗೋಷಿಯಬಲ್ ಮಾಡಿಕೊಡ್ತೀರಾ? ಓಕೆ ನೋಡಿ ವೀಕ್ಷಕರೇ, ಒಂದ್ಸರಿ ನೀವು ಇವರಿಗೆ ಶೋರೂಮಿಗೆ ವಿಸಿಟ್ ಮಾಡಿದ್ರೆ ನಿಮಗೊಂದು ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ ಗಾಡಿಗಳು ಅಂತ ಹೇಳ್ಬಿಟ್ಟು. ಎಸ್.
ಇದು ನೋಡಿ, 19 manufacture, 20 registration, Ashok Leyland Lynx, 25 seater AC ಗಾಡಿ.
ಹಾಂ ಹಾಂ
ಬನ್ನಿ, ಇದನ್ನು ಒಳಗಡೆ ನೋಡಿ ಸರ್.
ಎಸ್. ಓಕೆ ವೀಕ್ಷಕರೇ, ಎಲ್ಲ ಗಾಡಿನೂ ತೋರ್ಸೋಕ್ಕಾಗಲ್ಲ, ಕೆಲವೊಂದಿಷ್ಟು ಗಾಡಿಗಳನ್ನ ತೋರಿಸ್ಬೋದು. ನೋಡಿ, ಟೈರು ಕೂಡ ಕಂಡೀಷನ್ ಆಗಿರುತ್ತೆ, ಫುಲ್ ನೀಟ್ ಮೇಂಟೈನ್ ಮಾಡಿದ್ದಾರೆ ನೋಡಿ ಸರ್.
ನೋಡಿ ಸರ್,
ಇದನ್ನು AC sir?
AC ಗಾಡಿ, 25 ಸೀಟ್ರು
ಓಕೆ, ಹಾಂ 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 ನೋಡಿ, 25 ಸೀಟ್ರು AC ಇದೆ ಇದಕ್ಕೂ ಕೂಡ. ಎಸ್ ಸರ್, ಇದೆಲ್ಲ ಎಷ್ಟು ಕಿಲೋಮೀಟ್ರ್ ಓಡಿರುತ್ತೆ ಸರ್ ನಿಮಗೆ?
ಸರ್. ಇದೆಲ್ಲ 96,000, 98,000, 88,000 ಈ ಥರ ಓಡಿದೆ.
ಹಾಂ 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 ಹಾಂ
ಎಲ್ಲ ಸಿಂಗಲ್ ಓನರ್ ಗಾಡಿ, 25 ಸೀಟ್ರು AC.
ಹಾಂ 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 ಹಾಂ
ನಾಲ್ಕನೇ ಗಾಡಿ ಅಶೋಕ್ ಲೇಲ್ಯಾಂಡ್ ಬಂದು ನಮ್ಮ ಹತ್ರ 6 ಬಸ್ ಇದೆ.
ಹಾಂ
ಟಾಟಾ ಮಾರ್ಕೋಪೋಲೋ ಬಂದು ನೋಡಿ 5 ಬಸ್ ಇದೆ ಆ ಥರ.
ಹಾಂ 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 ಹಾಂ
ಟಾಟಾ ಮಾರ್ಕೋಪೋಲೋ 5 ಬಸ್ ಇದೆ ನೋಡಿ.
ಹಾಂ ಹಾಂ
ಇದನ್ನು 19 ಮ್ಯಾನುಫ್ಯಾಕ್ಚರ್, 20 ರಿಜಿಸ್ಟ್ರೇಷನ್ನು.
ಹಾಂ
ನಿಮಗೆ ಒಂದು 18 ಲಕ್ಷ ಕೊಡ್ತೀನಿ ನೋಡಿ.
18 ಲಕ್ಷ ಕೊಡ್ತೀರಾ, ಜೊತೆಗೆ ಲೋನು ಕೂಡ ಆಗುತ್ತೆ.
18 ಲಕ್ಷ ಕೊಡ್ತೀನಿ. ಲೋನು ಮಾಡಿಸ್ಕೊಡ್ತೀವಿ. ಫುಲ್ ಕ್ಯಾಶ್ ಕೊಟ್ಟರೆ ನೆಗೋಷಿಯಬಲ್ ಆಗುತ್ತೆ
ಓಕೆ, ಸೂಪರ್ ಅಣ್ಣ. ಈ ಗಾಡಿ ಬಗ್ಗೆ ಹೇಳಿ.
ನೋಡಿ. ಇದನ್ನು 19 manufacture, 20 registration, Ashok Leyland Lynx.
ಹಾಂ ಹಾಂ 18 ಲಕ್ಷಕ್ಕೆ ಆಗುತ್ತೆ.
ಇದನ್ನು 18 ಲಕ್ಷಕ್ಕೆ ಆಗುತ್ತೆ ನೋಡಿ. ಬಂದರೆ ನೆಗೋಷಿಯಬಲ್ ಆಗುತ್ತೆ, ನೆಗೋಷಿಯಬಲ್ ಮಾಡ್ಕೊಡಿ.
ಓಕೆ ಓಕೆ
ನೋಡಿ, ಲಾಸ್ಟ್ ಬಸ್ ಇದೆ.
ಹಾಂ
ಗಾಡಿ ನಂಬರ್ ನೋಡ್ಕೊಳ್ಳಿ, 6884.
ಹಾಂ
ಇದನ್ನು 18 ಲಕ್ಷ ಇದು ಮಾಡ್ಕೊಡ್ತೀವಿ.
ಓಕೆ
ಎಲ್ಲ Ashok Leyland links, AC bus, 25 seat, negotiable ಆಗುತ್ತೆ.
ಓಕೆ ಸರ್, ನಿಮ್ಮ ಹತ್ರ ಟಿಟಿಗಳ ಗಾಡಿಗಳು ಎಷ್ಟಿದೆ ಟೋಟಲು?
TT ಇನ್ನೊಂದು ನಾಲ್ಕೇನೇ ಇದೆ ಸರ್, ಮೂರಿಂದ ನಾಲ್ಕಿದೆ.
ಹಾಂ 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 Okay, super sir.
15 ಗಾಡಿ ಇತ್ತು, ಎಲ್ಲ ಸೋಲ್ಡ್ ಆಗಿದೆ. Sir ನೋಡಿ, TT ಇಲ್ಲೊಂದು ಎರಡಿದೆ ನೋಡಿ, ಅಲ್ಲೊಂದು ಎರಡಿದೆ ನೋಡಿ.
ಹಾಂ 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 ಓಕೆ, ಅಲ್ಲೊಂದೆರಡಿದೆ.
ಎರಡು TT, ಒಂದು ವೆಂಗರ್ ಇದೆ. ನಾ ಒಟ್ಟು ಐದು ಗಾಡಿ ಇದೆ, ಚಿಕ್ಕ ಗಾಡಿ.
ಹಾಂ ಹಾಂ ಹಾಂ
ನೋಡಿ, ಇದು ಬಂದು ನಿಮಗೆ 2016 ಮಾಡಲು. ಇಲ್ಲಿ ನೋಡಿ, ಗಾಡಿ ನಂಬರ್ ನೋಡ್ಕೊಳ್ಳಿ, 9535.
ಹಾಂ ಹಾಂ ಹಾಂ
2016 ಮಾಡಲು, 8,80,000 ಹೇಳ್ತಾ ಇದೀನಿ, ನೆಗೋಷಿಯಬಲ್ ಆಗುತ್ತೆ.
Okay, super sir.
ಇಲ್ಲಿ ಒಂದಿದೆ ನೋಡಿ, 17 ಮಾಡಲು.
ಹಾಂ ಹಾಂ
ಇದು 2017 ಮಾಡಲಿದ್ದು, 9,80,000 ಹೇಳ್ತಾ ಇದೀನಿ, ನೆಗೋಷಿಯಬಲ್ ಆಗುತ್ತೆ.
ಹ್ಞೂ ಹ್ಞೂ Okay, super. ನೋಡಿ ವೀಕ್ಷಕರೇ, ನೀವು ಕಂಪ್ನಿಗೆ ಹೋಗೋರು ಜೊತೆಗೆ ಇಲ್ಲಿ ಕಂಪ್ನಿಗಳಿಗೆ ಅಟ್ಯಾಚ್ ಮಾಡ್ಕೊತೀರಲ್ವ ಸರ್ ಟಿಟಿದು?
ಮಾಡ್ಕೋತಾರೆ.
ಆಂಬುಲೆನ್ಸ್ಗೂ ಹಾಕೋಬೋದಾ ಇದು?
ಆಂಬುಲೆನ್ಸ್ಗೆ ಹಾಕೊಬೋದು, ಕಂಪ್ನಿಗೆ ಇದು ಮಾಡ್ಬೋದು, ಎಲ್ಲದಕ್ಕೂ ಅನುಕೂಲ.
ಹಾಂ ಹಾಂ ಹಾಂ
ಸ್ಕೂಲ್ಗೆ ಇದು ಮಾಡ್ಕೊಬೋದು, School, ಗಾರ್ಮೆಂಟ್ಸು ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಹಾಂ School ಬಸ್ಸು ಕೂಡ ಮಾಡ್ಕೋಬೋದು. Okay, super.
ಇದು ನೋಡಿ, 25 seater Tata Marco Polo, 23 ಮಾಡಲ್ ಇದು.
ಹಾಂ ಹಾಂ
ಇದು ಬಂದು ನಿಮಗೆ 19.5 ಲಕ್ಷ ಕೊಡ್ತೀನಿ.
19.5 ಲಕ್ಷಕ್ಕೆ.
ಸ್ವಲ್ಪ ಬಂದರೆ ನೆಗೋಷಿಯಬಲ್ ಆಗುತ್ತೆ.
Okay, super sir. Sir, ಗಾಡಿ ನಂಬರು ಕೂಡ ಸೇಮ್ ಇದೆ.
ಸ್ಕೂಲ್ಗೆ
ಅಲ್ಲಿ 4066, ಅಲ್ಲಿ 4065 ಇದೆ.
65.
ಓಕೆ.
ಇದು ನೋಡಿ, ಸ್ಕೂಲ್ಗಾಗುತ್ತೆ, ಕಾಲೇಜ್ಗಾಗುತ್ತೆ, ಆಮೇಲೆ ITBT ಕಂಪ್ನಿಗಾಗುತ್ತೆ.
ಹಾಂ ಹಾಂ
19.5 ಇದು ಮಾಡ್ತಾ ಇದ್ದೀವಿ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಓಕೆ ಸರ್, ಒಳಗಡೆ ನೋಡೋಣ ಸರ್ ಇದು.
ನೋಡಿ ಸರ್, 25 ಸೀಟ್ರು.
ಹಾಂ ಸರ್, ಗಾಡಿ ಮಾತ್ರ ನೀಟಾಗಿ ಮೇಂಟೈನ್ ಮಾಡಿದ್ದೀರಾ ಸರ್?
ನೋಡಿ ನೋಡಿ ಬನ್ನಿ. ಹೌದು.
ಯಾ ಸರ್, ನೋಡಿ. ಓಹೋ, ಸೂಪರ್ ಸರ್. ಇದಕ್ಕೆ AC ಇಲ್ಲಲ್ವಾ ಸರ್?
AC ಇಲ್ಲ, ನಾನ್ AC.
Okay, ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಗಾಡಿ, ಸೂಪರ್ ಆಗಿದೆ.
ಇದು ಬಂದು ನಿಮ್ಗೇನು ಒಂದು 25,000 ಓಡಿದೆ ಅಷ್ಟೇ.
25,000 ಓಡಿದೆ.
23ರಿಂದ 25,000 ಓಡಿದೆ ಗಾಡಿಗಳು.
ಹಾಂ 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 ಹಾಂ
ಟೋಟಲ್ ಐದು ಗಾಡಿ ಇದೆ.
ಐದು ಗಾಡಿ ಇದೆ. ಓಕೆ.
ಹೌದು. ನೋಡಿ, ಅದು 25 ಸೀಟ್ ನೋಡಿದ್ರಲ್ಲ, ಇದು 33 ಸೀಟ್ ಇದು.
ಹಾಂ ಸರ್, ಸೋಲ್ಡ್ ಆಗಿದೆಯಾ?
ಇದು ಸೋಲ್ಡ್ ಆಗಿದೆ ಸರ್ ಇದು.
ಓಕೆ.
ಹಾಂ, ಸೋಲ್ಡ್ ಆಗಿದೆ, 33 ಸೀಟು ಸೋಲ್ಡ್ ಆಗಿದೆ.
ಹಾಂ ಸರ್.
ಬನ್ನಿ, ತಿರ್ಗಾ 22 ಸೀಟ್, 25 ಸೀಟ್ ತೋರಿಸ್ತೀನಿ ಬನ್ನಿ.
ಓಕೆ, ನೋಡಿ ವೀಕ್ಷಕರೇ, ಇವರಲ್ಲಿ ನಿಮಗೆ ಟಿಟಿಗಳು, ಬಸ್ಗಳು, ಕಾರ್ಗಳು ಪ್ರತಿಯೊಂದು ಕೂಡ ಟ್ರಾವೆಲ್ಸ್ಗೆ ಬೇಕಾದ ಎಲ್ಲ ಸಿಗುತ್ತೆ.
ನೋಡಿ, ಇದು ಬಂದು ನೋಡಿ, ಇದು ಸೀರಿಯಲ್ ಪ್ರಕಾರನೇ ಇದು 4063 ಗಾಡಿ ನಂಬರು.
ಯಾ ಸರ್. ಹಾಂ ಸರ್.
ಇದು ಇದೆ 25 ಸೀಟ ಇದನ್ನು.
ಹಾಂ ಹಾಂ 19.5 ಲಕ್ಷಕ್ಕೆ.
ಇದು 19.5 ಲಕ್ಷ ಕೊಡ್ತೀವಿ. ಹಾಂ, ಬಂದರೆ ನೆಗೋಷಿಯಬಲ್ ಆಗುತ್ತೆ. ನೋಡಿ, ಇಲ್ಲೊಂದು ಇದೆ ನೋಡಿ.
ಹಾಂ ಸರ್.
ನೋಡಿ, ಇದು ಬಂದು 4067 ಈ ವೆಹಿಕಲ್ಲು.
ಹಾಂ ಸರ್,
ನೋಡಿ, ಇದನ್ನು ನಿಮಗೆ ಒಂದು 19.5 ಲಕ್ಷ ಕೊಡ್ತೀವಿ ನೋಡಿ.
19.5 ಲಕ್ಷಕ್ಕೆ.
ಹೌದು, ಗಾಡಿ ನಂಬರ್ ನೋಡ್ಕೊಳ್ಳಿ, 4067.
ಓಕೆ ಓಕೆ. ಹಾಂ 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 ಬಟ್ ಟೋಟಲ್ ಸೀರಿಯಲ್ಲಾಗೆ ಇದೆ ಸರ್ ನಂಬರ್ಗಳಲ್ವಾ?
ಅಲ್ಲ, ಎಲ್ಲ ಸೀರಿಯಲ್ ನಂಬರೇ, ಎಲ್ಲ ಒಂದೇ ಓನರ್ ಬಸ್ ಇದು, ಒಂದೇ ಟ್ರಾವೆಲ್ಸ್ದು.
ಹಾಂ ಸರ್. ಹಾಂ ಹಾಂ ಹಾಂ
ಬನ್ನಿ, ಅಲ್ಲೊಂದಿದೆ ನೋಡಿ ಸರ್. ಇದೆ ಟೋಟಲ್ ಐದು ಬಸ್ ಇದೆ.
ಹಾಂ ಸರ್, 5 ಬಸ್ ಇದೆ ಟೋಟಲ್. ಓಕೆ,
ಹೌದು, 19.5 ಲಕ್ಷ ಕೊಡ್ತೀನಿ.
19.5 ಲಕ್ಷ ಕೊಡ್ತೀರಾ ಸರ್?
ಹಾಂ, ಎಲ್ಲ ಮಾಡಲ್ ಒಂದೇ, 23 ಮಾಡಲ್ಲು.
ಎಲ್ಲ ಮಾಡಲ್ ಒಂದೇ ಅಲ್ವಾ? ಹಾಂ ಸರ್.
ನೀವು ಯಾವುದೇ ತಗೊಳ್ಳಿ, 19.5 ಲಕ್ಷ, 19.5 ಲಕ್ಷ.
ಹಾಂ ಸರ್.
25 ಸೀಟ್ರ್ ಎಲ್ಲ ಗಾಡಿನೂ.
ಓಕೆ, ನೋಡಿ.
ನಾಲ್ಕಿದೆ, ಈ 33 ಸೀಟು ಸೋಲ್ಡ್ ಆಗಿದೆ ಇದು.
ಹಾಂ ಹಾಂ
ಇನ್ನು ನಾಲ್ಕು ವೆಹಿಕಲ್ ಇದೆ, 25 ಸೀಟ್ ಇದೆ.
ಓಕೆ.
ಬಂದರೆ ನೆಗೋಷಿಯಬಲ್ ಆಗುತ್ತೆ.
Okay, super sir. ನೋಡಿ, ಬಸ್ಗಳು ಕೂಡ, ಬಸ್ಗಳ ಅಡ್ಡ ಇದು ಫುಲ್ಲು. ಇದೇನೋ ಫೀಲ್ಡ್ ತುಂಬ ಬಿಟ್ಟಿದೆ. 5 ಬಸ್ಗಳು ಇದಿದೆ, ಜೊತೆಗೆ ಮತ್ತೆ TTಗಳು ನೋಡ್ತಿರ್ಬೋದು.
ಅಲ್ಲೊಂದು ಎರಡು TT ಇದೆ, ಒಂದು ವೆಂಗರ್ ಇದೆ ನೋಡಿ.
ಹಾಂ ಸರ್.
ಇದು ನೋಡಿ, 22 ಮಾಡಲಿ ಇದು, 2022, 9+1 ಇದು.
ಹಾಂ ಹಾಂ 9+1.
ಹಾಂ, 9+1 ಇದು ಟಾಟಾ ವೆಂಗರು.
ಹಾಂ ಹಾಂ
ನಿಮಗೆ 83,000 ಓಡಿದೆ ಗಾಡಿ.
ಓಕೆ,
ನೋಡಿ, ಸ್ಕೂಲ್ಗೆ ಆಗತ್ತೆ ನೋಡಿ ಇದು.
ನೋಡಿ.
ಸ್ಕೂಲ್ಗೆ, ITBT ಕಂಪ್ನಿಗೆ ಆಗತ್ತೆ ನೋಡಿ.
ಹಾಂ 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 ಓಕೆ ಓಕೆ, super sir.
9+1 ಇದು, 10 ಸೀಟ್ರ್ ಗಾಡಿ.
Okay, ಗಾಡಿ ಕೂಡ ತುಂಬ ಕಂಡೀಷನ್ ಆಗಿದೆ.
ಹೌದು, 12 ಲಕ್ಷ ಹೇಳ್ತೀವಿ, 11.5 ಲಕ್ಷ ಕೊಡ್ತೀವಿ.
ಹಾಂ ಹಾಂ 11.5 ಲಕ್ಷ ಕೊಡ್ತೀರಾ? ಇದಕ್ಕೂ ಲೋನ್ ಆಗುತ್ತಾ ಸರ್?
11.5 ಲಕ್ಷ ಕೊಡ್ತೀವಿ. ಇದಕ್ಕೆ ನಿಮಗೆ ಒಂದು 9ರಿಂದ 10 ಲಕ್ಷ ಲೋನು ಆಗುತ್ತೆ.
ಓಕೆ, ಅಂದರೆ ಬರೀ 1.5 ಲಕ್ಷ ತೊಗೊಂಡು ಬಂದರೆ ಸಾಕು, ಈ ಗಾಡಿ ಕೊಟ್ಬಿಡ್ತೀರಾ?
ಆಗುತ್ತೆ, ಹೌದು.
Super sir. Yes sir, ಪಕ್ಕದಲ್ಲಿ ಒಂದು TT ಇದೆ ಸರ್,
ಇದು ನೋಡಿ, 2017 ಮಾಡಲಿ, ಇದು ಸೋಲ್ಡ್ ಆಗಿದೆ ಸರ್.
ಸೋಲ್ಡ್ ಆಗಿದೆಯಾ?
ಹಾಂ, ಸೋಲ್ಡ್ ಆಗಿದೆ ಇದು.
ಹಾಂ ಹಾಂ
ಇದೊಂದಿದೆ ನೋಡಿ ಸರ್.
ಹಾಂ ಸರ್.
ಇದು 2016 ಮಾಡಲಿದು.
ಹಾಂ ಹಾಂ
8.80 ಇದು ಮಾಡ್ತಾ ಇದ್ದೀವಿ, ನೆಗೋಷಿಯಬಲ್ ಆಗುತ್ತೆ.
Okay, super sir.
8.80 ಹೇಳ್ತಾ ಇದ್ದೀವಿ, ನೆಗೋಷಿಯಬಲ್ ಆಗುತ್ತೆ. ಲೋನು ಮಾಡಿಸ್ಕೊಡ್ತೀವಿ.
Okay
6ರಿಂದ 7 ಲಕ್ಷ ಲೋನು ಆಗುತ್ತೆ.
okay sir. Okay ವೀಕ್ಷಕರೇ, ನೋಡಿದ್ರಲ್ಲ, ಮಲೆ ಮಹದೇಶ್ವರ ಕಾರ್ಸಲ್ಲಿ ಬಸ್ ತೊಗೊಳ್ಳಿ, TT ತೊಗೊಳ್ಳಿ, ನಿಮ್ಮ ಬದುಕನ್ನು ಕಟ್ಕೋಬೋದು ಈಸಿಯಾಗಿ. ಯಾಕಂದರೆ ಇವರು ಒಂದು ಒಳ್ಳೆ ಆಪ್ಷನ್ ಕೊಟ್ಟಿದ್ದಾರೆ, ಲೋನ್ ಆಪ್ಷನ್ ಅನ್ನೋದೊಂದು ಕೊಟ್ಟಿದ್ದಾರೆ ನಿಮಗೆ. ಕೇವಲ 1 ಲಕ್ಷ 1.5 ಲಕ್ಷ ತೊಗೊಂಡು ಬನ್ನಿ, ನಿಮ್ಗೆ ಎಷ್ಟು ಸಿಬಿಲ್ ಚೆನ್ನಾಗಿರುತ್ತೋ ಆ ಸಿಬಿಲ್ ಪ್ರಕಾರ ನಿಮಗೆ ಲೋನ್ ಆಗುತ್ತೆ. TT ಆಗಿರ್ಬೋದು, ಬಸ್ಗಳಾಗಿರ್ಬೋದು. ಎಸ್ ಸರ್, ನೋಡಿ ಸರ್, ಪ್ರತಿಯೊಂದು ಗಾಡಿನೂ ಕೂಡ ತುಂಬ ಜೆನ್ಯೂನ್ ಆಗಿದೆ ಸರ್.
ಹೌದು,
ಡಾಕ್ಯುಮೆಂಟ್ಸ್ ವಿಚಾರಕ್ಕೆ ಬಂದಾಗ ಯಾವ ರೀತಿ ಇರುತ್ತೆ ಸರ್ ಇದು?
ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ ನೋಡಿ.
ಹ್ಞೂ
ಇವಾಗ ಬ್ಯಾಂಕ್ NOCನೂ ರೆಡಿ ಇದೆ. ಇದು ಅಶೋಕ್ ಲೇಲ್ಯಾಂಡ್ ಲಿಂಕ್ಸ್ ಬಂದರೆ ಲೋನ್ ಮಾಡ್ಕೊಬೋದು.
ಹಾಂ ಹಾಂ
TTಗಳ್ದು NOC ready ಇದೆ, ಬ್ಯಾಂಕ್ NOC ready ಇದೆ.
ಹ್ಞೂ ಹ್ಞೂ
ಬಂದರೆ ನಾಳೆಯಿಂದನೇ ಲೋನ್ ಸ್ಟಾರ್ಟ್ ಮಾಡಿಕೊಡ್ತೀವಿ.
ಹಾಂ ಹಾಂ ಓಕೆ.
ಒಂದು ವಾರ 10 ದಿನ ಆಗುತ್ತೆ. ಅವ್ರ ಡಾಕ್ಯುಮೆಂಟ್ ಎಲ್ಲ ಪಕ್ಕ ಇದ್ದರೆ ಒಂದು ವಾರದಿಂದ 10 ದಿನದಲ್ಲಿ ಕ್ಲಿಯರ್ ಆಗುತ್ತೆ.
ಹಾಂ ಹಾಂ ಹಾಂ
ಸ್ವಲ್ಪ ಅದು ಇದು ಡಾಕ್ಯುಮೆಂಟ್ ವ್ಯತ್ಯಾಸ ಇದ್ದರೆ ಒಂದು 20 ದಿನ, 25 ದಿನ ಆ ಥರ ತೊಗೊಳುತ್ತೆ.
ಹಾಂ ಹಾಂ
ನಿಮ್ಗೆ ಎಲ್ಲ ಗಾಡಿ ಮೇಲೂ ಲೋನ್ ಮಾಡಿಕೊಡ್ತೀನಿ.
Okay okay.
Tata ಮಾರ್ಕಪ್ಪೆಲ್ಲ ಆಗಲ್ಲ.
ಹಾಂ ಸರ್.
ಅಶೋಕ್ ಲೇಲ್ಯಾಂಡ್ ಲಿಂಕ್ಸ್ ಮಾಡ್ಕೊಡ್ತೀನಿ, ವೆಂಗರ್ ಮೇಲೆ ಮಾಡ್ಕೊಡ್ತೀನಿ, ಟೆಂಪೋ ಟ್ರಾವೆಲರ್ ಮಾಡ್ಕೊಡ್ತೀನಿ, ಆಲ್ ಗಾಡಿಗೂ ಲೋನ್ ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ
ಟಾಟಾ ಮಾರ್ಕಪ್ಪಲ್ಲ ಒಂದಿಲ್ಲ.
ಓಕೆ ಸರ್, ಎಷ್ಟು ಪರ್ಸೆಂಟ್ ಲೋನ್ ಆಗ್ಬೋದು ಸರ್ ನಿಮ್ಮ ಪ್ರಕಾರ?
ಸರ್. ಇದು ನೋಡಿ, ಈಗ ಅಶೋಕ್ ಲೇಲ್ಯಾಂಡ್ಗೆಲ್ಲ ಒಂದು ನಿಮಗೆ 13ರಿಂದ 15 ಲಕ್ಷ ಲೋನ್ ಆಗುತ್ತೆ
13ರಿಂದ 15 ಲಕ್ಷ ಲೋನ್ ಆಗುತ್ತೆ. ಎಸ್ ಸರ್.
ಒಂದೊಂದು ಗಾಡಿ ಮೇಲೆ.
ಹ್ಞೂ ಹ್ಞೂ
TTಗೆಲ್ಲ 6ರಿಂದ 7 ಲಕ್ಷ ಆಗುತ್ತೆ 16 ಮಾಡಲಿಗೆ.
ಹ್ಞೂ ಹ್ಞೂ
ಆ ಟಾಟಾ ವೆಂಗರ್ಗೆ ಒಂದು 9 ಲಕ್ಷ ಆಗುತ್ತೆ.
ಓಕೆ ಸರ್, ಯಾವ ರೀತಿ ಕಂಡೀಷನ್ ಇರುತ್ತೆ ಅಂತ ಬಸ್ಗಳು ರನ್ನಿಂಗು?
ಎಲ್ಲ ಗಾಡಿಗೂ ಲೋನ್ ಮಾಡಿಕೊಡ್ತೀನಿ ಸರ್. ಎಲ್ಲ 95,000 ರನ್ನಿಂಗ್ ಕಂಡೀಷನ್, ಎಲ್ಲ ಗುಡ್ ಕಂಡೀಷನ್ ಇದೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ನಿಮಗೆ 98,000 ಓಡಿದೆ, 85,000 ಓಡಿದೆ.
ಹ್ಞೂ
ಈ ಗಾಡಿಗಳು ಟಾಟಾ ಮಾರ್ಕಪ್ಪಲ್ಲೆಲ್ಲ ನಿಮಗೆ 18,000, 20,000, 25,000 ಒಳಗಡೆನೆ ಅಷ್ಟೇ ಓಡಿರೋದು ಗಾಡಿಗಳು ಟಾಟಾ ಮಾರ್ಕಪ್ಪಲ್ಲ.
ಹ್ಞೂ ಹ್ಞೂ ಹಾಂ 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 ಓಕೆ. ಹ್ಞೂ ಹ್ಞೂ
ಈ ಗಾಡಿಗಳೆಲ್ಲ ಒಂದು 98, 85, 76 ಈ ಥರ ಓಡಿದೆ.
ಹ್ಞೂ
ಎಲ್ಲ ಮಿಕ್ಸ್ ಇದೆ ಆರು ಗಾಡಿನೂ.
ಹ್ಞೂ ಅಂದ್ರೆ ಇವಾಗಲೇ ತೊಗೊಂಡ್ರೆ ಆರಾಮಾಗಿ ಯಾವ್ದು ಕಂಪ್ನಿ ಹಾಕೋಬೋದು ಅಥವಾ ಸ್ಕೂಲ್ಗೆ ಸೇರಿಸ್ಕೋಬೋದು, ಏನು ಬೇಕಾದ್ರೂ ಮಾಡ್ಬೋದು ಈ ಗಾಡಿ ತೊಗೊಂಡಂಗಾರೆ.
ಆರಾಮಾಗಿ ಇದು ಮಾಡ್ಬೋದು.
ಹಾಂ, ರನ್ನಿಂಗ್ ಇದೆ ಅಂತ ಹೇಳ್ತಿದ್ದೀರಾ?
ಆ ಫ್ಯಾಕ್ಟ್ರಿಗೆ ಅಟ್ಯಾಚ್ ಮಾಡ್ಕೊಬೋದು, ಸ್ಕೂಲ್ಗೆ ಅಟ್ಯಾಚ್ ಮಾಡ್ಕೊಬೋದು, ಇಲ್ಲ ITBT ಕಂಪ್ನಿಗೆ ಬಿಡ್ಬೋದು, ಯಾವುದಕ್ಕೆ ಬೇಕಾದ್ರೂ ಅಟ್ಯಾಚ್ ಮಾಡ್ಕೊಬೋದು.
ಹ್ಞೂ ಅದಕ್ಕೇನಾರು ಸಜೆಸ್ಟ್ ಮಾಡ್ತೀರಾ ಸರ್ ನೀವು?
ಮಾಡ್ಕೊಡ್ತೀನಿ.
ಹಾಂ ಹಾಂ
ಅದಕ್ಕೆಲ್ಲ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ಅಟ್ಯಾಚ್ ಮಾಡಿಸ್ಕೊಬೋದು ಅವರು.
ಹಾಂ ಹಾಂ Okay, super sir.
ಸರ್, ಈಗ ನೋಡುವಂಥ ವೀಕ್ಷಕರು ನಿಮ್ಮ ಮಲೆ ಮಹದೇಶ್ವರ ಕಾರ್ಸ್ಗೆ ಬರ್ಬೇಕಂದ್ರೆ ಯಾವ ರೀತಿ adress ಬರ್ಬೇಕು ಸರ್ ಇದು?
ಸರ್, ಇವಾಗ ಬಸ್ ನೋಡೋಕ್ಕೆ ನಮ್ಮದು ನ್ಯಾಂಡಳ್ಳಿ ಇದೆಯಲ್ಲ, ಮೈಸೂರು ರೋಡ್, ಬೆಂಗಳೂರಲ್ಲಿ Mysuru road Nandalli, Nandalli opposite BHL factory ಇದೆ, ಅದ್ರ ಆಪೋಸಿಟೇ ಸೆಡ್ಡು ಎರಡು.
ಹಾಂ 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 ಸರ್. ಓಕೆ, ಇದು ಪಿಲ್ಲರ್ ನಂಬರ್ ಬಂದುಬಿಟ್ಟು ನಿಮಗೆ 399 ಅಪೋಸಿಟಲ್ಲೇ ನಿಮಗೆ ಬಸ್ಗಳು ಸಿಗ್ತವೆ. ಶೆಡ್ ಇದೆ ಒಂದು, ನೋಡ್ತಿರ್ಬೋದು. ಈ ಶೆಡ್ಡಲ್ಲಿ ಅವರು ಬಸ್ಗಳು ನಿಲ್ಲಿಸಿದ್ದಾರೆ, ಜೊತೆಗೆ TTಗಳು ನಿಲ್ಲಿಸಿದ್ದಾರೆ ಸರ್. ಕೊನೆಯದಾಗಿ ಹಾಂ ಸರ್.
ಇದು ನೋಡಿ, ಬೆಂಗಳೂರಲ್ಲಿ ಇರೋದು ಗಾಡಿ, ಮೈಸೂರಲ್ಲ.
ಹಾಂ
ಬೆಂಗಳೂರಲ್ಲಿ ಮೈಸೂರು ರೋಡ್ ನ್ಯಾಂಡಳ್ಳಿ ಇದೆ, ಅದ್ರ ಆಪೋಸಿಟ್ BHL factory ಇದೆ, ಅದ್ರ ಆಪೋಸಿಟಲ್ಲೇ ಇರೋದು ಸರ್ ಸೆಡ್ಡು.
ಹಾಂ ಹಾಂ ಹೌದು. ಹಾಂ ಹಾಂ ಹಾಂ
ಇಲ್ಲೇ ಬಂದು ವೆಹಿಕಲ್ ನೋಡಬೇಕು.
ಓಕೆ,
ಕಾರ್ಗಳು ಬಂದು RR ನಗರ ರಾಜರಾಜೇಶ್ವರಿ ನಗರದಲ್ಲಿ ನೋಡಬೇಕು.
ಹೌದು ಹೌದು.
ನಮ್ಮದು ಎರಡಿದೆ, ಇದೊಂದು ಎರಡಿದೆ, ಅಲ್ಲೊಂದು ಇದಿದೆ, ಆಫೀಸ್ ಇದೆ.
ಹಾಂ ಓಕೆ, ಹಾಂ ಸರ್.
ಕಾರ್ ನೋಡ್ಬೇಕಂದ್ರೆ ರಾಜರಾಜೇಶ್ವರಿ ನಗರ ಬರಬೇಕು, ಬಸ್ ನೋಡ್ಬೇಕಂದ್ರೆ BHL factory opposite ಬರಬೇಕು.
ಹ್ಞೂ ಓಕೆ ವೀಕ್ಷಕರೇ, ನಿಮಗೆ ಆಫೀಸ್ಗೆ ಹೋಗಬೇಕು, ವಿಸಿಟ್ ಮಾಡಬೇಕು, ಕಾರ್ಗಳು ಬೇಕು ಅಂದರೆ RR ನಗರದಲ್ಲಿ ಆಫೀಸ್ ಇದೆ, ಶೋರೂಮ್ ಇದೆ ಇವ್ರದ್ದು. ನಿಮಗೆ ಬಸ್ಗಳು ಬೇಕು ಅಂದರೆ ಇಲ್ಲಿ ಶೆಡ್ ಇದೆ, ಬರ್ಬೋದು ನೀವು. ಪಿಲ್ಲರ್ ನಂಬರ್ 399 BH ಯಾವ ಸರ್ ಅದು?
BHL factory
BHL factory ಅಪೋಸಿಟಲ್ಲೇ, dead ಅಪೋಸಿಟಲ್ಲೇ ಏನೋ ಗೋಡನ್ ಇದೆ, ಅಂದರೆ ಇದು ಶೆಡ್ ಇದೆ, ನೀವು ಬರ್ಬೋದು.
ಎರಡಿದೆ, ಬಂದು ನೋಡಲಿ.
ಹ್ಞೂ
ಆಮೇಲೆ ನಮ್ಮದು ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಇರುತ್ತೆ, ಫೋನ್ ಮಾಡಿದ್ರೆ ನಾನು ಲೊಕೇಶನ್ ಹಾಕ್ಕೊಡ್ತೀನಿ.
ಹಾಂ ಸರ್.
ಬಸ್ ಬೇಕಂದವ್ರಿಗೆ ಇಲ್ಲಿ ಬರಲಿ, ಕಾರ್ ಬೇಕಂದರೆ ರಾಜರಾಜೇಶ್ವರಿ ನಗರ ಬರಲಿ.
ಹಾಂ ಸರ್. ಹಾಂ ಸರ್. ಓಕೆ ವೀಕ್ಷಕರೇ, ಇನ್ನೂ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಕೆಳಗಡೆ ನಂಬರ್ ಸ್ಕ್ರೋಲ್ ಆಗ್ತಿರುತ್ತೆ, ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಪ್ರತಿಯೊಂದು ಡೀಟೇಲ್ಸ್ ಟೀಮ್ ಕಡೆಯಿಂದ ಕೊಡ್ತಾರೆ ಸರ್. ಕೊನೆಯದಾಗಿ ನಮ್ಮ Auraa TV ವೀಕ್ಷಕರು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಒಂದಲ್ಲ 10 ಸತಿ ನೋಡಿ ಗಾಡಿ ತೊಗೊಳ್ಳಿ, ಮೆಕ್ಯಾನಿಕ್ ಕರ್ಕೊಂಬಂದು ಚೆಕ್ ಮಾಡಿ ತೊಗೊಳ್ಳಿ.
ಹ್ಞೂ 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 ಹ್ಞೂ
ಬಲವಂತ ಮಾಡಲ್ಲ ವ್ಯಾಪಾರದಲ್ಲಿ. ನಿಮಗೆ ಓಕೆ ಆದರೆ, ಯಾಕಂದ್ರೆ ನೀವು ದುಡಿಯೋಕೆ ತೊಗೊಂಡೋಗೋದು, ಒಳ್ಳೇದಾಗಲಿ ಅಂತ ನೀವು ದುಡಿಯೋಕೆ ತೊಗೊಳ್ಳೋದು.
ಹೌದು ಹೌದು ಹೌದು. ಹ್ಞೂ ಹ್ಞೂ ಹಾಂ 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 ಹಾಂ
ಒಂದಲ್ಲ 10 ಸತಿ ನೋಡಿ ತೊಗೊಳ್ಳಿ. ಬಂದಿದ್ದೀರಾ ತೊಗೊಳ್ಳೇಬೇಕಂತೇನಿಲ್ಲ, 10 ಸತಿ ಬಂದು ನೋಡಿದ್ರು ನಾವು ಬೇಜಾರು ಮಾಡ್ಕೊಳ್ಳಲ್ಲ.
ಹಾಂ ಸರ್.
ಗಾಡಿ ನಿಮಗೆ ಇಷ್ಟ ಆದರೆ ತೊಗೊಳ್ಳಿ, ಇಲ್ಲಾಂದರೆ ಬೇಡ, ಆ ಥರ.
ಓಕೆ, ಸೂಪರ್ ಸರ್. ಸರ್, ಈಗ ದಸರಾ ದೀಪಾವಳಿ ಬರ್ತಾ ಇದೆ, ಅದಕ್ಕೆ ಏನಾರು ಆಫರ್ ಇಟ್ಟಿದ್ದೀರಾ ಸರ್?
ಸರ್ ನೋಡಿ, ಈ ಗಾಡಿಗಳೆಲ್ಲ ನಾವು 19 ಲಕ್ಷ ಆಫರ್ ಕೊಟ್ಟಿದ್ದು, ಇವಾಗ ನಾನು ಒಂದು 18 ಲಕ್ಷ ಹೇಳಿದ್ದೀನಿ.
ಹಾಂ ಹಾಂ
ನಿಮಗೆ ಗಣೇಶ ಆಫರ್ಗೋಸ್ಕರ ಒಂದು 17.5 ಲಕ್ಷಕ್ಕೆ ಕೊಡ್ತೀನಿ.
ನೋಡಿ, 1.5 ಲಕ್ಷ ನಮ್ಮ Auraa TV ಕಡೆಯಿಂದ ಬಂದರೆ 1.5 ಲಕ್ಷ ನೆಗೋಷಿಯಬಲ್ ಮಾಡಿಕೊಡ್ತಾ ಇದ್ದಾರೆ ಮಲೆ ಮಹದೇಶ್ವರ ಕಾರ್ಸ್ ಅವರು. Sir thank you.
Tata Winger ಬಂದು 12 ಲಕ್ಷ ಇಟ್ಟಿದ್ದೆ, ನಿಮ್ಮ ಚಾನೆಲ್ ಕಡೆಯಿಂದ 11 ಲಕ್ಷಕ್ಕೆ ಕೊಡ್ತೀನಿ ಹೋಗಿ.
ಹಾಂ ಸರ್. Okay, super sir. Tata Winger ತೋರಿಸಿ ನಮ್ಮ ವೀಕ್ಷಕರಿಗೆ. ಅದು 11 ಲಕ್ಷಕ್ಕೆ ಜೊತೆಗೆ ನಿಮಗೆ 10 ಲಕ್ಷ ಲೋನ್ ಮಾಡಿಕೊಡ್ತೀರಲ್ವ ಸರ್?
ಹೌದು, 9ರಿಂದ 10 ಲಕ್ಷ ಲೋನ್ ಮಾಡಿಕೊಡ್ತೀನಿ.
10 ಲಕ್ಷ ಲೋನ್ ಮಾಡಿಕೊಡ್ತಾರೆ ಮಲೆ ಮಹದೇಶ್ವರ ಕಾರ್ಸ್ ಅವರು. Thank you sir. ನಮ್ಮ Auraa TV ಯಾವಾಗಲೂ ನೀವು ಒಂದು ಒಳ್ಳೆ ಇನ್ಫಾರ್ಮೇಷನ್ ಹಂಚ್ಕೊಂತಿರ್ತೀರ. Thank you sir.
Okay okay, thank you.